ಹರೇ ಶ್ರೀನಿವಾಸ. ಶ್ರೀನಿವಾ ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ಆರ್ ಇಂದಿರಾ ಪಂಡಿತ್.
ಆರ್ ಇಂದಿರಾ ಪಂಡಿತ್.
ಇಂದಿರಾ ಪಂಡಿತ್.
ಹ್ಞೂ, ಓಕೆ, ನೀವಂತೂ ಪಂಡಿತರಿದ್ದೀರಿ.
ಇಲ್ಲ, ಯಜಮಾನರು ಪಂಡಿತರಿದ್ರು, ನಾನಲ್ಲ.
ನಾನು ಓಕೆ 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 ಒಟ್ಟಿನಲ್ಲಿ ಪಂಡಿತ ಮನೆತನ ಹೇಳ್ತೀನಿ. ಇದು ಏನಂದರೆ ಶ್ರೀನಿವಾಸ ಕಲ್ಯಾಣದಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಮೊದಲನೇ ಪ್ರಶ್ನೆ, ವೇದವತಿಯು ಕಲಿಯುಗ ಬರುವುದಕ್ಕಿಂತ ಮೊದಲು ಎಲ್ಲಿ ವಾಸವಾಗಿದ್ದಳು? ವೇದವತಿಯು ಕಲಿಯುಗ ಬರುವುದಕ್ಕಿಂತ ಮೊದಲು ಎಲ್ಲಿ ವಾಸವಾಗಿದ್ದಳು?
ಸ್ವಾಹ.
ಹೇಳಿ, ಆರಾಮಾಗಿ ಹೇಳಿ.
ನೀವೇ.
ವೇದವತಿಯು ಕಲಿಯುಗ ಬರುವುದಕ್ಕಿಂತ ಮೊದಲು ಎಲ್ಲಿ ವಾಸವಾಗಿದ್ದಳು?
ವೇದವತಿ ಇವರ ಜೊತೆಲಿ ಇರ್ತಾರೆ.
ಹಾಂ, ಅಗ್ನಿದೇವರ ಪತ್ನಿಯಾದ ಸ್ವಾಹಾದೇವಿಯವರ ಜೊತೆಯಲ್ಲಿ ಇದ್ದಳು ಅಲ್ವಾ?
ಅಗ್ನಿಪತ್ನಿ ಆದ ಇದ್ದರು. ಹಾಂ.
ನನ್ನ ಪ್ರಶ್ನೆ ಸರಿಯಾಗಿದೆ, ಉತ್ತರ ಸರಿಯಾಗಿದೆ, ಚಪ್ಪಾಳೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀನಿವಾಸ ಪದ್ಮಾವತಿಯರ ಎಲ್ಲ ಕೂಟಗಳು ಕೂಡಿಕೆಯಾಗಿರುವುದರಿಂದ ಮುಂದೇನು ಮಾಡಬಹುದು ಎಂದು ದೇವಗುರುಗಳಾದ ಬೃಹಸ್ಪತ್ಯಾಚಾರ್ಯರು ಆಕಾಶರಾಜನಿಗೆ ಹೇಳಿದರು. ಅಂದರೆ ಎಲ್ಲ ಸರಿಯಾಗಿದೆ, ಹಾಂ, ಎಲ್ಲ ಕೂಟಗಳು ಇದೆಲ್ಲ ಕೂಡಿಕೆ ಆಗಿದೆ. ಸೊ ಮುಂದೇನು ಮಾಡುವುದು ಅಂತ ದೇವಗುರುಗಳು ಬೃಹಸ್ಪತ್ಯಾಚಾರ್ಯರಿಗೆ ಆರ್ ಬೃಹತ್ ಸ್ಪ ದೇವಗುರುಗಳಾದ ಬೃಹತ್ ಬೃಹಸ್ಪತ್ಯಾಚಾರ್ಯರು ಆಕಾಶರಾಜನಿಗೆ ಹೇಳಿದರು.
ಅದಕ್ಕೆ ಇವ್ರೇನು ಅಂತಾರೆ ಅಂದರೆ, ಎಲ್ಲವೂ ಸರಿಯಾಗಿದೆಯಲ್ಲ, ನಿನ್ನ ಪರಿವಾರದ ಜೊತೆ ಕೇಳಿಕೊಂಡು ಮುಂದುವರಿಸು ಅಂತ ಅದನ್ನು ತಿಳಿಸ್ತಾರೆ.
ಹಾಂ, ಹ್ಞೂ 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 ಬಂಧು ಮಿತ್ರರೊಂದಿಗೆ ಸೇರಿಕೊಂಡು ಏನು ಮಾಡು ಅಂತ ಹೇಳ್ತಾರೆ?
ಬಂದು ನೀನು ವಿಚಾರ ಮಾಡು ಅಂತಲೇ ಹೇಳ್ತಾರೆ. ಮಾಡು, ಎಲ್ಲ ಮಾಡಿ ಮುಂದೆ ಮುಂದುವರಿಸು ಅಂತ ಹೇಳ್ತಾರೆ.
ವಿಚಾರ ಇಲ್ಲ, ವಿಚಾರ ಆಗೋಗಿದೆ. ಕನ್ಯಾದಾನವನ್ನು ಮಾಡು, ಏನು ಮಾಡೋದು, ಅವ್ರ ಹತ್ರ ಕನ್ಯೆ ಇರುತ್ತಲ್ಲ, ಕನ್ಯಾದಾನ ಮಾಡು ಅಂತ ಹೇಳ್ತಾರೆ.
ಕನ್ಯಾದಾನ ಮಾಡೋದು ಮುಂದುವರಿಸು. ಹಾಂ,
ಸರಿಯಾದ ಉತ್ತರ. ಯಾಕಂದರೆ ಎಲ್ಲ ಕೂಡಿ ಆಗಿದೆ, ಎಲ್ಲ ಆಗಿದೆ, ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಿದೆ, ದೇವಗುರುಗಳು ಅಸ್ತು ಅಂದಿದ್ದಾರೆ, ಇನ್ನೇನು ಅಲ್ವಾ? ಎಲ್ಲ ಒಬ್ರಿಗೊಬ್ರು ಮಾತಾಡಿದ್ದಾಗಿದೆ, ಎಲ್ಲ ಆಗಿದೆ, ಮಾತುಕತೆ ಆದಮೇಲೆ ಇನ್ನೇನು ಮಾಡಬೇಕು, ಇದು ಮಾಡಬೇಕು ಅಂತ ಇರುತ್ತಲ್ಲ, ಆ ರೀತಿ ಇನ್ನು ನೀನು ಏನಪ್ಪ ಕನ್ಯಾದಾನ ಮಾಡಿಕೊಡು ಅಷ್ಟೇ ಅಂತ ಹೇಳ್ತಾರೆ ಅಲ್ವಾ?
ಕನ್ಯಾ
ಉಭಯ ಕಾವೇರಿಯ ಮಧ್ಯ ನಿವಾಸ ಅಭಯದಾಯಕ ಮಂದಹಾಸ, ಉಭಯ ಕಾವೇರಿಯ ಮಧ್ಯ ನಿವಾಸ ಅಭಯದಾಯಕ ಮಂದಹಾಸ, ಸಭೆಯೊಳು ಸತಿಯಳ ಕಾಯುವ ಉಲ್ಲಾಸ, ಸಭೆಯೊಳು ಸತಿಯಳ ಕಾಯುವ ಉಲ್ಲಾಸ, ಇಭವರದನೆ ಶ್ರೀ ಶ್ರೀನಿವಾಸ, ಬಾಬಾರಂಗ ಭುಜಂಗ ಶಯನ ಕೋಮಲಾಂಗ ಕೃಪಾಪಾಂಗ, ಕೋಮಲಾಂಗ ಕೃಪಾಪಾಂಗ, ಬಾಬಾರಂಗ ಭುಜಂಗ ಶಯನ, ಎಲ್ಲ ಆಗಿದೆ ರೀ, ಇನ್ನೇನ್ರಿ ಮಾಡೋದು, ಕನ್ಯಾದಾನ ಮಾಡು, ವರನ್ನ ಕರಿ, ಮದುವೆ ಮಾಡೋಣ ಅಂತ ಅನ್ನುವಂಥ ಒಂದು ಇದಕ್ಕೆ ಬರ್ತಾರೆ. ಓಕೆ, ಆಮೇಲೆ ಮುಂದಿನ ಪ್ರಶ್ನೆಗೆ ಹೋಗೋಣ. ದೇವಗುರುಗಳಾದ ಬೃಹತ್ ಬೃಹತ್ಯಸ್ ಬೃಹಸ್ಪತ್ಯಾಚಾರ್ಯರು, ದೇವಗುರುಗಳಾದ ಬೃಹಸ್ಪತ್ಯಾಚಾರ್ಯರ ಆದೇಶದಂತೆ ಪದ್ಮಾವತಿಯ ವಿವಾಹ ವಿಷಯದಲ್ಲಿ ಬಂಧು ಮಿತ್ರರು ಇವರು ಅನುಮೋದನೆಯನ್ನು ಬಾಂಧವರ ಅನುಮೋದನೆಯನ್ನು ಪಡೆದಾದ ಮೇಲೆ ಆಕಾಶರಾಜನು ಮುಂದೇನು ಮಾಡುವುದು ಎಂದು ಯಾರನ್ನೂ ಕೇಳಿದನು?
ಅವರು ದೇವಗುರು ಗುರುಗಳನ್ನು ವಿಚಾರ ಮಾಡ್ತಾರೆ.
ಹಾಂ,
ಅವ್ರನ್ನ ನೀವೇ ಎಲ್ಲ ಹೇಳಾಗಿದೆಯಲ್ಲ, ಮಾಡ ಮಾಡೋಣ ಅಂತ ಮತ್ತೆ ಮತ್ತೆ ಅವರನ್ನೇ ಪ್ರಶ್ನೆ ಹೇಳ್ತಾರೆ.
ಹೌದೌದು. ಮತ್ತೆ ಮುಂದೆ ಏನು ಮಾಡೋಣ ಅನ್ನೋದು ನೀವೇ ಹೇಳಬೇಕು. ಅಂದರೆ ಎಲ್ಲದಕ್ಕೂ ಕೂಡ ಗುರುಗಳನ್ನು ಮುಂದೆ ಮಾಡಿಕೊಂಡೇ ಹೋಗಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ಆಗಿದೆ, ಆದ್ರೂ ಎಲ್ಲ ಬಂಧು ಬಾಂಧವರು ಬಂದಾರೆ, ಎಲ್ಲರ ಅನುಮೋದನೆ ಆಯಿತು, ಎಲ್ಲ ಆಯಿತು, ಎಲ್ಲ ಪಡೆದಾದ ಮೇಲೆ ಕೂಡ ಆಕಾಶರಾಜ ಮುಂದೇನು ಮಾಡುವುದು ಎಂದು ಯಾರನ್ನ ಕೇಳ್ತಾರೆ?
ಹ್ಞೂ ಹಾಂ, ಮತ್ತೆ
ದೇವಗುರುಗಳನ್ನೇ ಕೇಳ್ತಾರೆ.
ದೇವಗುರುಗಳನ್ನೇ ಕೇಳ್ತಾರೆ.
ಕೇಳ್ಬಿಟ್ಟು ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ದೇವಗುರುಗಳನ್ನೇ ಮತ್ತೆ ಕೇಳ್ತಾರೆ, ಮುಂದೆ ಏನು ಮಾಡೋಣ ಅಂತ. ಮಾಡಪ್ಪ, ಕಲ್ಯಾಣ ಮಾಡು ಅಂತ ಹೇಳೋದಷ್ಟೇ ಈಗ ಅಲ್ವಾ? ಹಾಂ, ಇನ್ನು ಕೊನೆಯ ಪ್ರಶ್ನೆಗೆ ಬರೋಣಮ್ಮ. ಆಮೇಲೆ ಈಗ ನಿಮಗೆ ಹೇಗನ್ನಿಸ್ತಮ್ಮ ಈ ಒಂದು ಕಾರ್ಯಕ್ರಮ, ಹೇಗೆ ಅನಿಸ್ತಾ ಇದೆ?
ಈ ಕಾರ್ಯಕ್ರಮ ನಾನು ಇಲ್ಲಿ ಬರ್ತೀನಿ ಅಂತ ಗೊತ್ತೇ ಇರಲಿಲ್ಲ. ನಮ್ಮ ಭಾಗ್ಯಮ್ಮ ನಿನ್ನೆ ಫೋನ್ ಮಾಡಿ ಕಳಿಸ್ತೀನಿ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಆಯಿತು ಅಂತೆಲ್ಲ ಲಕ್ಷ್ಮೀ ಶೋಭಾನೆ ಇಟ್ಕೊಂಡಿದ್ದೆ ನಾನು.
ಅದೇ ಅದೇ ಹೌದು.
ಅದ್ರ ಜೊತೆಲಿ ಇದು ಒಂದಿದೆ ಬನ್ನಿ ಅಂತ ಹೇಳಿ ಕಲ್ಯಾಣ ಆಗಿದೆ ಅಂತ ಅಂತಂದರೆ ಏನು ಆ ಥರ?
ಅಲ್ಲ, ಈ ಲಕ್ಷ್ಮೀ ಶೋಭಾನದ ಬದಲು ಈಗ ಶ್ರೀನಿವಾಸ ಕಲ್ಯಾಣ ನಡೀತಿದೆ. ಏನು ಅದ್ರ ಬಗ್ಗೆ ಏನು ಅನಿಸ್ತು ತಮಗೆ?
ಯಾಕೆಂದ್ರೆ ಶ್ರೀನಿವಾಸ ಕಲ್ಯಾಣೋತ್ಸವನು ಇಲ್ಲಿ ಮಾಡ್ತಾ ಇರ್ತಾರೆ, ಹೇಳ್ತಾ ಇರೋದನ್ನೆಲ್ಲ ಕೇಳ್ತಾ ಇರ್ತೀವಿ ನಾವುಗಳು.
ಹ್ಞೂ ಲಕ್ಷ್ಮೀ ಸಂತೋಷನೇ ಆಗ್ಬಿಡುತ್ತೆ.
ಸರಿ, ಕೆಲವು ಸರಿ ಭಾಗವಹಿಸ್ತೀವಿ, ಕೆಲವು ಸರಿ. ಹೌದು, ಇಬ್ಬರು ಒಂದೇ ಅಲ್ವಾ?
ಪತಿನ ಅಲ್ವಾ, ಪತಿ ಪತಿಯೊಡನೆ ಏನಂತಂದ್ರೆ ಇಲ್ಲಿ ಕಲ್ಯಾಣದ್ದು ನಡೀತಾ ಇದೆ ಅಂತಂದ್ರೆ ಆಕೆ ಕೂಡ
ಹೌದು, ಹೇಳ್ತಾ. ಹೌದು, ನಾವು ಲಕ್ಷ್ಮಿನ ಕರಿತಿದ್ವಿ, ಇಬ್ಬರು ಜೊತೆಲೇ ಬಂದ್ಬಿಟ್ಟಿದ್ದಾರೆ.
ಶೇಷಶಯನನೆ ಬಾ, ದೋಷ ದೂರನೆ ಬಾ, ಭಾಸುರ ಕಾಯ ಹರಿಯೇ ಬಾ, ಭಾಸುರ ಕಾಯ ಹರಿಯೇ ಬಾ, ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸಗೆ ಬಾ.
ಹಾಗೆ ಬಾ ಹರಿಯೇ ಜೊತೆಗೆ ಬಾ ಕರ್ ಕರ್
ಬಂದ್ಬಿಟ್ಟಿದ್ದಾನೆ ನಿಮ್ಮ ಇದಕ್ಕೆ ಕರೆಗೆ ಹೋಗೊಟ್ಟು ಅವನೇ ಬಂದ್ಬಿಟ್ಟಿದ್ದಾನೆ.
ಹೌದು, ಅದೇ
ಇನ್ನು ಕೊನೆ ಪ್ರಶ್ನೆಗಮ್ಮ, ನಾನು ಬ್ರಹ್ಮನಲ್ಲಿ ಕಳಿಸಿರುವ ಗರುಡನು ಇನ್ನೂ ಏಕೆ ಬಂದಿಲ್ಲ? ನಾನು ಬ್ರಹ್ಮನಲ್ಲಿ ಕಳಿಸಿರುವ ಗರುಡನು ಇನ್ನೂ ಏಕೆ ಬಂದಿಲ್ಲ ಎಂದು ಆತಂಕದಿಂದ ಶ್ರೀನಿವಾಸನು ತಾಯಿ ಬಕುಲಾದೇವಿಯಲ್ಲಿ ಇನ್ನೇನು ಮಾ ನುಡಿದನು? ಮತ್ತೇನಂತ ಕೇಳ್ತಾನೆ? ಹಾದಿಯಲ್ಲಿ ಯಾರಾದರೂ ತಡೆದಿರಬಹುದೇ ಅಂತ ಮತ್ತೇನು ಕೇಳ್ತಾನೆ?
ಕೇಳ್ತಾನೆ.
ಯಾಕೆ ಇನ್ನೂ ಬಂದಿಲ್ಲ? ಯಾರು ನೋಡ್ರಿ ಲೇಟ್ ಆದರೆ ಯಾಕೆ ಇನ್ನೂ ಬಂದಿಲ್ಲ ಅನ್ಕೊಂತೀವಲ್ಲ ಹಾಗೆ.
ಅವರಿಗೆ ಇದು ಅಡಚಣೆ ಏನಾರ ಆಗಿದೆಯಾ ಅಂತ ಅವನ ಮನಸ್ಸಲ್ಲಿ ಅನಿಸುತ್ತೆ.
ಹಾಂ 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 ಮತ್ತೆ
ಮತ್ತು
ಮತ್ತೇನಾರು ಕಾರಣ ಇರ್ಬೋದಾ? ಏನಾರು ಹಾದಿಯಲ್ಲಿ ಅಡಚಣೆ ಆಯಿತಾ, ಅಥವಾ ಮತ್ತೇನಾರು ಕಾರಣ ಇರ್ಬೋದಾ? ಏನೋ ನೂರ ಎಂಟು ಯೋಚನೆಗಳು ಬರುತ್ತಲ್ಲ, ಅದೇ ರೀತಿ ಸುಮ್ಮನೆ ಏನಂತಂದರೆ ತಾಯಿ ಬಕುಲಾದೇವಿಯಲ್ಲಿ ನುಡಿತಾನೆ, ಯಾ ಹಾದಿಯಲ್ಲಿ ಯಾರಾದರೂ ತಡೆದಿರಬಹುದೇ ಅಥವಾ ಮತ್ತೇನಾದರೂ ಕಾರಣವಿರಬಹುದೇ ಹೇಳು ಅಂತ ಶ್ರೀನಿವಾಸನು ತಾಯಿ ಬಕುಲಾದೇವಿಯಲ್ಲಿ ಸಾಮಾನ್ಯರಂತೆ ಕೇಳ್ತಾನೆ.
ಹೌದು, ಮದುವೆಗೆ ಹೋಗ್ತಾ ಇದ್ದ ಕೇಳ್ತಾನೆ.
ಅವನು ಸಾಮಾನ್ಯರಂತೆ ಪ್ರಶ್ನೆಯನ್ನು ಕೇಳ್ತಾನೆ.
ಆ
ಸರಿಯಾದ ಉತ್ತರ.
ಅಂದರೆ ಇಲ್ಲೇನಂದ್ರೆ ಕಪಟ ನಾಟಕ ಸೂತ್ರಧಾರಿ ಪರಮಾತ್ಮ ಯಾವ್ಯಾವ ರೀತಿ ಮ ಮನುಷ್ಯರು ನಡ್ಕೋತಾರೆ ಅನ್ನೋದನ್ನು ನೋಡ್ರಿ. ಸಾಲ ಕೇಳ್ತಾನೆ, ಇದು ಮಾಡ್ತಾನೆ, ಯಾಕಂದ್ರೆ ಜಾ ಭೂಮಿ ಹಾಂ ಭೂಮಿ ಕೇಳ್ತಾನೆ.
ಭೂಮಿ ಕೇಳ್ತಾನೆ,
ಆಮೇಲೆ ಮದುವೆಗೆ ಊಟ ಹಾಕು ಅಂದ್ರೆ ಇವನ ಹತ್ರ ಕುಬೇರನ ಹತ್ರ ಸಾಲ ಕೇಳ್ತಾನೆ.
ಸಾಲ ಸಾಲ
ಇದನ್ನೆಲ್ಲ ಕೂಡ ಮುಂದೆ ನಡೆಯುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟ ಪರಮಾತ್ಮ ಅಲ್ವಾ. ಹರೇ ಶ್ರೀನಿವಾಸ, ತಾವು ಬಂದು ಇದರಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳಮ್ಮ.
ಹೇಳ್ತೀನಿ.